Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ವಿದೇಹಿಗಳಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ ಸ್ವಧರ್ಮದಲ್ಲಿ ಸ್ಥಿತಾಗಿ, ಆಗ ನಿಮಗೆ ಶಕ್ತಿ ಸಿಗುತ್ತದೆ, ಖುಷಿ ಇರುತ್ತದೆ ಮತ್ತು ಆರೋಗ್ಯವಂತರಾಗುತ್ತೀರಾ. ವಿದೇಹಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ಆತ್ಮ ಅನ್ನುವ ಬ್ಯಾಟರಿ ಸಂಪೂರ್ಣ ಚಾರ್ಜ್ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ನಾಟಕದಲ್ಲಿ ಫಿಕ್ಸ್ ಆಗಿರುವ ಯಾವ ಒಂದು ಮಾತನ್ನು ಅರ್ಥ ಮಾಡಿಕೊಂಡಿರುವ ಕಾರಣ ಮಕ್ಕಳಾದ ನೀವು ಸದಾ ಅಚಲರಾಗಿ ಇರುತ್ತೀರಾ? ಉತ್ತರ, ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಎಷ್ಟೆಲ್ಲ ಬಾಂಬ್ಸನ್ನು ತಯಾರು ಮಾಡಿದ್ದಾರೋ ಆ ಬಾಂಬ್ಸನ್ನು ಅವಶ್ಯವಾಗಿ ಹಾಕುತ್ತಾರೆ, ಅವಶ್ಯವಾಗಿ ವಿನಾಶ ಆಗುತ್ತದೆ. ವಿನಾಶ ಆದಾಗ ಮಾತ್ರ ನಮ್ಮ ಹೊಸ ಜಗತ್ತು ಬರಲು ಸಾಧ್ಯ. ಇದೆಲ್ಲವೂ ಅನಾದಿ ನಾಟಕದಲ್ಲಿ ಫಿಕ್ಸ್ ಆದಂತಹ ಮಾತಾಗಿದೆ. ಎಲ್ಲರೂ ಈಗ ಸಾಯಲೇಬೇಕು. ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ರಾಜ್ಯದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಖುಷಿ ಈಗ ನಿಮಗೆ ಇದೆ. ನೀವೀಗ ಈ ನಾಟಕವನ್ನು ಸಾಕ್ಷಿಯಾಗಿ ನೋಡುತ್ತೀರಾ. ಈ ನಾಟಕವನ್ನು ನೋಡಿ ವಿಚಲಿತ ಆಗುವಂತಹ ಯಾವ ಮಾತು ಇಲ್ಲ. ಇಲ್ಲಿ ವಿಚಲಿತ ಆಗುವಂತಹ ಯಾವ ಮಾತು ಇಲ್ಲ. ಇಲ್ಲಿ ನೀವು ಅಳುವಂತಹ ಅವಶ್ಯಕತೆ ಇಲ್ಲ. Omshanti. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಏನಿತ್ತು ಆ ದೇವತಾ ಧರ್ಮವನ್ನು ಯಾರು ಹಿಂದೂ ಧರ್ಮವನ್ನಾಗಿ ಮಾಡಿದರು ಅನ್ನುವ ಕಾರಣವನ್ನು ನೀವೀಗ ಹುಡುಕಬೇಕು. ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ನಂತರ ಅದೇ ದೇವತೆಗಳು ಯಾವಾಗ ವಿಕಾರಕ್ಕೆ ವಶ ಆಗುತ್ತಾರೋ ಆಗ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಆಗ ತಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮದ ಹೆಸರನ್ನೇ ಪರಿವರ್ತನೆ ಮಾಡಿ ಆದಿ ಸನಾತನ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ಆದಿ ಸನಾತನ ಅನ್ನುವ ಶಬ್ದವನ್ನು ಉಪಯೋಗ ಮಾಡುತ್ತಾರೆ. ಕೇವಲ ದೇವತಾ ಧರ್ಮ ಅನ್ನುವ ಹೆಸರನ್ನು ಪರಿವರ್ತನೆ ಮಾಡಿ ಹಿಂದೂ ಧರ್ಮ ಅನ್ನುವ ಹೆಸರನ್ನು ಇಡುತ್ತಾರೆ. ಆ ಸಮಯದಲ್ಲಿ ಇಸ್ಲಾಮಿಗಳು ಬಂದರು, ಹೊರದೇಶದಿಂದ ಬಂದಂತವರು ಹಿಂದೂ ಧರ್ಮ ಅನ್ನುವ ಹೆಸರನ್ನು ಇಟ್ಟರು. ಮೊದಲು ಹಿಂದೂಸ್ತಾನ ಅನ್ನುವ ಹೆಸರು ಇರಲಿಲ್ಲ. ಅಂದ ಮೇಲೆ ಆದಿ ಸನಾತನ ಹಿಂದೂ ಧರ್ಮದವರೇ ದೇವತಾ ಧರ್ಮದವರಾಗಿದ್ದಾರೆ ಎಂದು ನೀವೀಗ ತಿಳಿದುಕೊಳ್ಳಬೇಕು. ಹಿಂದೂ ಧರ್ಮದವರು ಹೆಚ್ಚಾಗಿ ಧರ್ಮಾತ್ಮರಾಗಿರುತ್ತಾರೆ. ಎಲ್ಲರೂ ಆದಿ ಸನಾತನ ದೇವತಾ ಧರ್ಮದ ಆತ್ಮರಲ್ಲ. ಯಾರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅವರಿಗೆ ಆದಿ ಸನಾತನ ದೇವತಾ ಧರ್ಮದ ಆತ್ಮರು ಎಂದು ಕರೆಯುವುದಿಲ್ಲ. ಹಿಂದೂ ಧರ್ಮದಲ್ಲೂ ಕೂಡ ಅನೇಕರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಆದಿ ಸನಾತನ ಹಿಂದೂಗಳಿಗೆ ನೀವೀಗ ತಿಳಿಸಬೇಕು, ನಿಮ್ಮ ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿತ್ತು.
ನೀವೇ ಸತೋ ಪ್ರಧಾನ ಆತ್ಮರಾಗಿದ್ದೀರಿ. ನೀವೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಿ. ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನೀವೇ ತಮೋ ಪ್ರಧಾನ ಆಗಿದ್ದೀರಾ. ಈಗ ಪುನಃ ನೆನಪಿನ ಯಾತ್ರೆಯ ಮೂಲಕ ಸತೋ ಪ್ರಧಾನ ಆಗಿ ಎಂದು ಹಿಂದೂ ಧರ್ಮದವರಿಗೆ ಹೇಳಬೇಕು. ಅವರಿಗೆ ಈ ಔಷಧಿ ಇಷ್ಟ ಆಗುತ್ತದೆ. ಪರಮಾತ್ಮ ತಂದೆ ಸರ್ಜನ್ ಆಗಿದ್ದಾರೆ. ಯಾರಿಗೆ ಈ ಔಷಧಿ ಇಷ್ಟ ಆಗುತ್ತದೆಯೋ ಅವರಿಗೆ ಈ ಜ್ಞಾನದ ಔಷಧಿಯನ್ನು ನೀಡಬೇಕು. ಯಾರು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದರೋ ಅವರಿಗೆ ನೀವು ದೇವತಾ ಧರ್ಮದ ಆತ್ಮರು ಅನ್ನುವ ಮಾತಿನ ಸ್ಮೃತಿಯನ್ನು ತಂದು ಕೊಡಬೇಕು. ಈಗ ಮಕ್ಕಳಿಗೆ ನಾವು ದೇವತಾ ಧರ್ಮದ ಆತ್ಮರು ಅನ್ನುವ ಸ್ಮೃತಿ ಬಂದಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೆಲ್ಲರೂ ಸತೋ ಪ್ರಧಾನರಿಂದ ಹೇಗೆ ತಮೋ ಪ್ರಧಾನ ಆಗುತ್ತೀರಾ ಎಂದು. ಈಗ ಪುನಃ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ಈಗ ಮಕ್ಕಳಾದ ನೀವು ನೆನಪಿನ ಯಾತ್ರೆಯ ಮೂಲಕ ಸತೋ ಪ್ರಧಾನ ಆಗುತ್ತಿದ್ದೀರಾ. ಯಾರು ಆದಿ ಸನಾತನ ಹಿಂದೂ ಧರ್ಮದವರಾಗಿದ್ದಾರೋ ಅವರೇ ನಿಜವಾಗಿಯೂ ದೇವಿ ದೇವತೆಗಳಾಗಿದ್ದರು. ನಂತರ ಅವರೇ ದೇವತೆಗಳನ್ನು ಪೂಜೆ ಮಾಡುವಂತವರಾಗುತ್ತಾರೆ. ಅದರಲ್ಲೂ ಯಾರು ಶಿವನ ಭಕ್ತರಾಗಿದ್ದಾರೋ, ಲಕ್ಷ್ಮೀ ನಾರಾಯಣರ ಭಕ್ತರಾಗಿದ್ದಾರೋ, ರಾಧಾಕೃಷ್ಣರ ಭಕ್ತರಾಗಿದ್ದಾರೋ, ರಾಮ ಸೀತೆ ಮುಂತಾದ ದೇವತೆಗಳ ಭಕ್ತರಾಗಿದ್ದಾರೋ ಅವರೇ ದೇವತಾ ಮನೆತನದ ಆತ್ಮರಾಗಿದ್ದಾರೆ. ಈಗ ನಿಮಗೆ ನೆನಪಿಗೆ ಬಂದಿದೆ, ಯಾರು ಸೂರ್ಯವಂಶಿಯಾಗಿದ್ದರೋ ನಂತರ ಅವರೇ ಚಂದ್ರವಂಶಿ ಆಗುತ್ತಾರೆ. ಅಂದ ಮೇಲೆ ಇಂತಹ ಭಕ್ತರನ್ನು ನೀವೀಗ ಹುಡುಕಬೇಕು. ಅವರ ಮೂಲಕ ಫಾರಂ ಅನ್ನು ತುಂಬಿಸಿಕೊಳ್ಳಬೇಕು. ಆಗ ನಿಮಗೆ ಇವರು ದೇವತಾ ಧರ್ಮದ ಆತ್ಮರು ಹೌದೋ ಅಲ್ಲವೋ ಎಂದು ಅರ್ಥ ಆಗುತ್ತದೆ. ಮುಖ್ಯ ಸೆಂಟರ್ನಲ್ಲಿ ಫಾರಂ ಅನ್ನು ತುಂಬಿಸಿಕೊಳ್ಳುವಂತವರು ಅವಶ್ಯವಾಗಿ ಇರಬೇಕು. ಯಾರೇ ಬಂದರೂ ಅವರಿಗೆ ಮೊದಲಿನಿಂದ ನೀವು ಪಾಠವನ್ನು ಹೇಳುತ್ತೀರಾ. ಮೊದಲನೇ ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದು. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲವೋ ಅವರಿಗೆ ಪರಮಾತ್ಮ ತಂದೆಯ ಬಗ್ಗೆ ತಿಳಿಸಬೇಕು. ನಿಮ್ಮ ದೊಡ್ಡ ತಂದೆಯ ಬಗ್ಗೆ ನಿಮಗೆ ಗೊತ್ತಿಲ್ಲ. ನೀವೆಲ್ಲರೂ ನಿಜವಾಗಿಯೂ ಪಾರಲೌಕಿಕ ತಂದೆಗೆ ಮಕ್ಕಳಾಗಿದ್ದೀರಾ. ಈ ಜಗತ್ತಿಗೆ ಬಂದು ಲೌಕಿಕ ತಂದೆಗೆ ನೀವು ಮಕ್ಕಳಾಗಿದ್ದೀರಾ. ಈ ಜಗತ್ತಿಗೆ ಬಂದು ನಿಮ್ಮ ಪಾರಲೌಕಿಕ ತಂದೆಯನ್ನು ನೀವು ಮರೆತು ಬಿಡುತ್ತೀರಾ. ಬೇಹದ್ದಿನ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಸ್ವರ್ಗದಲ್ಲಿ ಅನೇಕ ಧರ್ಮ ಇರುವುದಿಲ್ಲ. ಎಲ್ಲದಕ್ಕೂ ಆಧಾರ ಅವರು ಫಾರಂ ಅನ್ನು ತುಂಬುವುದೇ ಆಗಿದೆ. ಕೆಲವು ಮಕ್ಕಳು ಬಲೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ಮಕ್ಕಳಿಗೆ ಸಂಪೂರ್ಣ ಯೋಗ ಇಲ್ಲ. ಅಶರೀರಿಯಾಗಿ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಮಕ್ಕಳು ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯ ನೆನಪು ಮಕ್ಕಳ ಬುದ್ಧಿಯಲ್ಲಿ ಸ್ಥಿರವಾಗಿ ಉಳಿಯುವುದೇ ಇಲ್ಲ. ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಬಲೆ ಮಕ್ಕಳು ತಿಳಿದುಕೊಂಡಿದ್ದಾರೆ, ನಾನು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತೇನೆ, ಮ್ಯೂಸಿಯಂ ಮುಂತಾದದನ್ನು ನಾನು ತೆರೆದಿದ್ದೇನೆ, ಆದರೆ ಯೋಗ ಬಹಳ ಕಡಿಮೆ ಇದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಬೇಕು. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ, ನಾನು ಬಹಳ ಚೆನ್ನಾಗಿ ಎಲ್ಲರಿಗೂ ಅರ್ಥ ಆಗುವಂತೆ ಜ್ಞಾನವನ್ನು ತಿಳಿಸುತ್ತೇನೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಕೇವಲ ಜ್ಞಾನವನ್ನು ತಿಳಿಸುವುದರಿಂದ ಏನು ಲಾಭ ಆಗುತ್ತದೆ?
ನೀವು ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಾ, ಆದರೆ ಈ ಜ್ಞಾನ ಮಾರ್ಗದಲ್ಲಿ ವಿದೇಹಿಗಳಾಗಬೇಕು. ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮ ಈ ಶರೀರದ ಮೂಲಕ ಕರ್ಮವನ್ನು ಮಾಡುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನಿಮಗೆ ಬರದೇ ಇದ್ದರೆ, ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ನಿಮಗೆ ಬರದೇ ಇದ್ದರೆ, ನಿಮ್ಮನ್ನು ನೋಡಿ ಪರಮಾತ್ಮ ತಂದೆ ಬುದ್ಧಿಹೀನರು ಎಂದು ಕರೆಯುತ್ತಾರೆ. ಇಂತಹ ತಂದೆಯನ್ನು ನೆನಪು ಮಾಡಲು ನಿಮಗೆ ಸಾಧ್ಯ ಆಗದೇ ಇದ್ದರೆ ನೀವು ಬುದ್ಧಿಹೀನರಾಗಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ಸೇವೆಯನ್ನು ಮಾಡುವಂತಹ ಶಕ್ತಿ ಮಕ್ಕಳಲ್ಲಿ ಇಲ್ಲ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಆತ್ಮ ಅನ್ನುವ ಬ್ಯಾಟರಿ ಹೇಗೆ ಚಾರ್ಜ್ ಆಗಲು ಸಾಧ್ಯ? ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ನೀವು ನಿಂತು ಬಿಡುತ್ತೀರಾ. ಆಗ ನಿಮ್ಮಲ್ಲಿ ಶಕ್ತಿ ಇರುವುದಿಲ್ಲ. ಧರ್ಮದಲ್ಲಿ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಆತ್ಮದ ಸ್ವಧರ್ಮದಲ್ಲಿ ನಾವೀಗ ಸ್ಥಿತ ಆಗಬೇಕು, ಆಗ ನಮಗೆ ಶಕ್ತಿ ಸಿಗುತ್ತದೆ. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬರುವುದೇ ಇಲ್ಲ. ಮಕ್ಕಳ ಚೆಹರೆಯನ್ನು ನೋಡಿದಾಗ ತಂದೆಗೆ ಗೊತ್ತಾಗುತ್ತದೆ. ಉಳಿದ ಎಲ್ಲಾ ಮಾತಿನ ನೆನಪು ಮಕ್ಕಳಿಗೆ ಬರುತ್ತದೆ. ಕೇವಲ ಒಬ್ಬ ತಂದೆಯ ನೆನಪು ಮಕ್ಕಳ ಮನಸ್ಸಿನಲ್ಲಿ ಸ್ಥಿರವಾಗಿ ಇರುವುದಿಲ್ಲ. ಯೋಗದ ಮೂಲಕ ನಿಮಗೆ ಶಕ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮಗೆ ಖುಷಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಬಹಳಷ್ಟು ಖುಷಿ ಸಿಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನೀವು ಆರೋಗ್ಯವಂತರಾಗುತ್ತೀರಾ. ಪುನಃ ಮುಂದಿನ ಜನ್ಮದಲ್ಲಿ ನಿಮಗೆ ತೇಜಸ್ವಿ ಆದಂತಹ ಹೊಳೆಯುವ ಶರೀರ ಪ್ರಾಪ್ತಿಯಾಗುತ್ತದೆ. ಆತ್ಮ ಪವಿತ್ರ ಆದಾಗ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗುತ್ತದೆ. ಎಲ್ಲರೂ ಹೇಳುತ್ತಾರೆ ತಾನೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಎಂದು. ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದಲ್ಲಿ ಆಭರಣವನ್ನು ತಯಾರು ಮಾಡಿದರೆ ಆ ಆಭರಣ ಕೂಡ ಇಪ್ಪತ್ನಾಲ್ಕು ಕ್ಯಾರೆಟ್ನ ಆಭರಣ ಆಗಿರುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಒಂಬತ್ತು ಕ್ಯಾರೆಟ್ನ ಚಿನ್ನ ಆಗಿದ್ದಾರೆ. ಸತೋ ಪ್ರಧಾನರಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಎಂದು ಕರೆಯಲಾಗುತ್ತದೆ. ಸತೋ ಸ್ಥಿತಿಯಲ್ಲಿ ಇರುವಂತವರಿಗೆ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಎಂದು ಕರೆಯಲಾಗುತ್ತದೆ. ಇದೆಲ್ಲ ಬಹಳಷ್ಟು ತಿಳಿದುಕೊಳ್ಳುವ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಫಾರಂ ಅನ್ನು ತುಂಬಿಸಿಕೊಳ್ಳಬೇಕು. ಆಗ ಅವರು ಜ್ಞಾನದ ಮಾತನ್ನು ಕೇಳಿ ಹೇಗೆ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಾಗುತ್ತದೆ. ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದಾರೆ ಎಂದು ನಿಮಗೆ ಗೊತ್ತಾಗುತ್ತದೆ. ನಂತರ ಎಷ್ಟು ನೆನಪಿನ ಯಾತ್ರೆಯಲ್ಲಿ ಇರುತ್ತಾರೆ ಅನ್ನುವುದು ನಿಮಗೆ ಗೊತ್ತಾಗುತ್ತದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು ಅಂದರೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ನೆನಪಿನ ಯಾತ್ರೆಯ ಮೂಲಕ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ಇನ್ನು ಭಕ್ತಿ ಮಾರ್ಗದಲ್ಲಿ ಶಾರೀರಿಕ ಯಾತ್ರೆ ಇದೆ. ಭಕ್ತಿ ಮಾರ್ಗದಲ್ಲಿ ಅನೇಕರು ಸ್ಥೂಲ ಯಾತ್ರೆಗೆ ಹೋಗುತ್ತಾರೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ಆತ್ಮವೇ ಇಲ್ಲಿ ಆತ್ಮಿಕ ಯಾತ್ರೆಯನ್ನು ಮಾಡುತ್ತದೆ. ಸ್ಥೂಲ ಯಾತ್ರೆಗೆ ಹೋಗಬೇಕು ಅಂದರೆ ಆತ್ಮ ಮತ್ತು ಶರೀರ ಎರಡೂ ಬೇಕು. ಪತಿತ ಪಾವನ ತಂದೆಯನ್ನು ನೆನಪು ಮಾಡಿದರೆ ಆತ್ಮದಲ್ಲಿ ತೇಜಸ್ಸು ಬರುತ್ತದೆ.
ಯಾವುದಾದರೂ ವ್ಯಕ್ತಿಗೆ ಚಮತ್ಕಾರವನ್ನು ಮಾಡಿ ತೋರಿಸುವ ಪರಿಸ್ಥಿತಿ ಬಂದರೆ ಪರಮಾತ್ಮ ತಂದೆ ಮಕ್ಕಳಲ್ಲಿ ಪ್ರವೇಶವನ್ನು ಮಾಡಿ ಆ ಆತ್ಮಕ್ಕೆ ಚಮತ್ಕಾರವನ್ನು ತೋರಿಸುತ್ತಾರೆ. ಇಲ್ಲಿ ಮಾತ್ಪಿತ ಇಬ್ಬರು ಮಕ್ಕಳಿಗೆ ಸಹಯೋಗವನ್ನು ನೀಡುತ್ತಾರೆ. ಕೆಲವೊಮ್ಮೆ ಜ್ಞಾನವನ್ನು ನೀಡುವ ಮಾತಿನಲ್ಲಿ ಪರಮಾತ್ಮ ತಂದೆ ಸಹಯೋಗವನ್ನು ನೀಡುತ್ತಾರೆ. ಕೆಲವೊಮ್ಮೆ ಯೋಗದ ಶಕ್ತಿಯನ್ನು ನೀಡುವ ಮಾತಿನಲ್ಲಿ ಸಹಯೋಗವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸದಾ ವಿದೇಹಿಯಾಗಿದ್ದಾರೆ. ಪರಮಾತ್ಮ ತಂದೆಗೆ ದೇಹದ ಅಭಿಮಾನ ಇಲ್ಲ. ಇಲ್ಲಿ ಮಕ್ಕಳಿಗೆ ಪರಮಾತ್ಮ ತಂದೆ ಎರಡೂ ಪ್ರಕಾರದ ಶಕ್ತಿಯಿಂದ ಸಹಯೋಗವನ್ನು ನೀಡುತ್ತಾರೆ. ಜ್ಞಾನದ ಶಕ್ತಿ ಮತ್ತು ಯೋಗದ ಶಕ್ತಿಯಿಂದ ತಂದೆ ಮಕ್ಕಳಿಗೆ ಸಹಯೋಗವನ್ನು ನೀಡುತ್ತಾರೆ. ನಿಮ್ಮಲ್ಲಿ ಯೋಗ ಇರದೇ ಇದ್ದರೆ ನಿಮ್ಮಲ್ಲಿ ಶಕ್ತಿ ಹೇಗೆ ಬರಲು ಸಾಧ್ಯ? ಪರಮಾತ್ಮ ತಂದೆ ಇವರು ಯೋಗಿಯಾಗಿದ್ದಾರೋ ಅಥವಾ ಜ್ಞಾನಿಯಾಗಿದ್ದಾರೋ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಯೋಗವನ್ನು ಮಾಡುವುದಕ್ಕೋಸ್ಕರ ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಮೊದಲು ಪರಮಾತ್ಮ ತಂದೆ ಯೋಗವನ್ನು ಮಾಡುವುದಕ್ಕೋಸ್ಕರ ಇಷ್ಟೆಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿರಲಿಲ್ಲ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ. ಈಗ ಪರಮಾತ್ಮ ತಂದೆ ಜೋರಾಗಿ ಮಕ್ಕಳನ್ನು ಮೇಲೆ ಎತ್ತುತ್ತಾರೆ, ಅಂದರೆ ಫೋರ್ಸ್ ಆಗಿ ಮಕ್ಕಳನ್ನು ಮೇಲೆ ಎತ್ತುತ್ತಾರೆ. ಈಗ ನಾವು ಸಹೋದರ ಸಹೋದರಿಯಾಗಿದ್ದೇವೆ ಅನ್ನುವ ಸಂಬಂಧವನ್ನು ಕೂಡ ಸಮಾಪ್ತಿ ಮಾಡಿಕೊಳ್ಳಬೇಕು. ಕೇವಲ ನಾವೆಲ್ಲರೂ ಸಹೋದರ ಸಹೋದರರು ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಆತ್ಮರಾದ ನಾವು ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಅನ್ನುವ ದೃಷ್ಟಿ ಬಹಳ ಶ್ರೇಷ್ಠ ದೃಷ್ಟಿಯಾಗಿದೆ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೇವೆ ಅನ್ನುವ ಸರ್ವಶ್ರೇಷ್ಠ ದೃಷ್ಟಿಯನ್ನು ನಾವೀಗ ಧಾರಣೆ ಮಾಡಿಕೊಳ್ಳಬೇಕು. ಅಂತ್ಯದವರೆಗೂ ಇದೇ ಪುರುಷಾರ್ಥವನ್ನು ಮಾಡಬೇಕು. ಆಗ ನಾವು ಸತೋ ಪ್ರಧಾನ ಆಗುತ್ತೇವೆ. ಯಾವಾಗ ಸತೋ ಪ್ರಧಾನ ಆಗುತ್ತೀರೋ ಆಗ ಈ ಶರೀರವನ್ನು ತ್ಯಾಗ ಮಾಡುತ್ತೀರಾ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಪುರುಷಾರ್ಥವನ್ನು ಮಾಡಿ ಪುರುಷಾರ್ಥದಲ್ಲಿ ಮುಂದೆ ಹೋಗಬೇಕು. ವೃದ್ಧರಿಗೋಸ್ಕರ ಈ ಜ್ಞಾನ ಮಾರ್ಗ ಇನ್ನೂ ಸಹಜ ಮಾರ್ಗ ಆಗಿದೆ. ನಾವೀಗ ಅವಶ್ಯವಾಗಿ ವಾಪಸ್ ಮನೆಗೆ ಹೋಗಬೇಕು. ಯುವಕರಿಗೆ ಎಂದೂ ಕೂಡ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ವಿಚಾರ ಬರುವುದಿಲ್ಲ. ವೃದ್ಧರು ವಾನಪ್ರಸ್ಥಿಗಳಾಗಿದ್ದಾರೆ, ಆದ್ದರಿಂದ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಎಂದು ವೃದ್ಧರು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಈ ಜ್ಞಾನದ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಈ ವೃಕ್ಷ ಈಗ ವೃದ್ಧಿಯಾಗುತ್ತಾ ಹೋಗುತ್ತದೆ. ವೃಕ್ಷ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಸಂಪೂರ್ಣ ವೃಕ್ಷವೇ ಈಗ ತಯಾರಾಗುತ್ತದೆ. ಮುಳ್ಳಿನ ಕಾಡು ಪರಿವರ್ತನೆಯಾಗಿ ಹೊಸ ಸಣ್ಣ ಹೂಗಳ ವೃಕ್ಷ ಈಗ ತಯಾರಾಗುತ್ತದೆ. ಸಂಪೂರ್ಣ ಹೊಸ ವೃಕ್ಷ ತಯಾರಾಗಿ ಪುನಃ ಅದೇ ಹಳೆಯದಾಗುತ್ತದೆ. ಮೊದಲು ವೃಕ್ಷ ಸಣ್ಣದಾಗಿರುತ್ತದೆ, ನಂತರ ವೃದ್ಧಿಯಾಗುತ್ತಾ ಹೋಗುತ್ತದೆ. ವೃಕ್ಷ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಅಂತ್ಯದಲ್ಲಿ ಮುಳ್ಳಿನ ಕಾಡಾಗಿ ಬಿಡುತ್ತದೆ. ಮೊದಲು ಎಲ್ಲರೂ ಹೂವಾಗಿರುತ್ತಾರೆ, ಅಂತ್ಯದಲ್ಲಿ ಎಲ್ಲರೂ ಮುಳ್ಳಾಗಿ ಬಿಡುತ್ತಾರೆ. ಸತ್ಯುಗದ ಹೆಸರು ಸ್ವರ್ಗ ಆಗಿದೆ. ಸ್ವರ್ಗದಲ್ಲಿ ನೀವೆಲ್ಲರೂ ಸುಗಂಧ ಭರಿತ ಹೂವಾಗಿರುತ್ತೀರಾ. ನಂತರ ನಿಮ್ಮಲ್ಲಿ ಆ ಸುಗಂಧ ಇರುವುದಿಲ್ಲ, ಆ ಶಕ್ತಿ ಇರುವುದಿಲ್ಲ. ಮುಳ್ಳಿನಲ್ಲಿ ಸುಗಂಧ ಇರುವುದಿಲ್ಲ, ಕೆಲವು ಹೂಗಳಲ್ಲಿ ಸ್ವಲ್ಪ ಕೂಡ ಸುಗಂಧ ಇರುವುದಿಲ್ಲ. ಪರಮಾತ್ಮ ತಂದೆ ತೋಟದ ಮಾಲೀಕ ಆಗಿದ್ದಾರೆ. ಪರಮಾತ್ಮ ತಂದೆ ಅಂಬಿಗ ಆಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲರ ನೌಕೆಯನ್ನು ಪಾರು ಮಾಡುತ್ತಾರೆ.
ಎಲ್ಲರ ನೌಕೆಯನ್ನು ಪರಮಾತ್ಮ ತಂದೆ ಹೇಗೆ ಪಾರು ಮಾಡುತ್ತಾರೆ? ಪರಮಾತ್ಮ ತಂದೆ ಎಲ್ಲರನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಅನ್ನುವ ಮಾತನ್ನು ಬುದ್ಧಿವಂತ ಮಕ್ಕಳು ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಪುರುಷಾರ್ಥವನ್ನು ಮಾಡಲು ಸಾಧ್ಯ ಇಲ್ಲ. ಮಕ್ಕಳು ನಂಬರ್ ವಾರಾಗಿದ್ದಾರೆ. ಕೆಲವು ಏರೋಪ್ಲೇನ್ ಶಬ್ದಕ್ಕಿಂತ ತೀಕ್ಷ್ಣವಾಗಿ ಮೇಲೆ ಹಾರುತ್ತದೆ. ಆತ್ಮ ಹೇಗೆ ಹಾರುತ್ತದೆ ಅನ್ನುವುದು ಯಾರಿಗೂ ಗೊತ್ತಾಗುವುದೇ ಇಲ್ಲ. ಆತ್ಮ ರಾಕೆಟ್ಗಿಂತ ತೀಕ್ಷ್ಣವಾಗಿ ಮೇಲೆ ಹಾರುತ್ತದೆ. ಆತ್ಮ ರಾಕೆಟ್ಗಿಂತ ತೀಕ್ಷ್ಣವಾಗಿ ಹಾರುವಂತದ್ದಾಗಿದೆ. ಆತ್ಮದಷ್ಟು ತೀಕ್ಷ್ಣವಾಗಿ ಹಾರುವಂತಹ ಯಾವ ವಸ್ತುವೂ ಜಗತ್ತಿನಲ್ಲಿ ಇಲ್ಲ. ರಾಕೆಟ್ ತೀಕ್ಷ್ಣವಾಗಿ ಹಾರಬೇಕು ಎಂದು ತೀಕ್ಷ್ಣವಾಗಿ ರಾಕೆಟ್ ಅನ್ನು ಹಾರಿಸುವಂತಹ ಯಾವುದೋ ವಸ್ತುವನ್ನು ರಾಕೆಟ್ನಲ್ಲಿ ಹಾಕುತ್ತಾರೆ. ವಿನಾಶಕ್ಕೋಸ್ಕರ ಎಷ್ಟೊಂದು ಬಾಂಬ್ಸ್ ಅನ್ನು ತಯಾರು ಮಾಡುತ್ತಾರೆ. ಹಡಗಿನ ಮೂಲಕ, ಏರೋಪ್ಲೇನ್ನ ಮೂಲಕ ಬಾಂಬ್ಸ್ ಅನ್ನು ತೆಗೆದುಕೊಂಡು ಹೋಗುತ್ತಾರೆ. ಈ ಸಮಯದಲ್ಲಿ ಸಂಪೂರ್ಣ ಬಾಂಬನ್ನು ತಯಾರು ಮಾಡಿದ್ದಾರೆ. ಯಾರು ನಾವು ಬಾಂಬ್ಸ್ ಅನ್ನು ಕಾರ್ಯದಲ್ಲಿ ಬಳಸುವುದಿಲ್ಲ ಎಂದು ಎಂದೂ ಹೇಳುವುದಿಲ್ಲ ಎಂದು ಪತ್ರಿಕೆಯಲ್ಲೂ ಕೂಡ ಬರುತ್ತಿರುತ್ತದೆ. ನಾವು ಬಾಂಬ್ಸ್ ಅನ್ನು ಹಾಕಬಹುದು ಎಂದು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸುತ್ತಾರೆ. ನಾವು ಯಾವ ಸಮಯದಲ್ಲಿ ಬೇಕಾದರೂ ಬಾಂಬ್ಸ್ ಅನ್ನು ಹಾಕುತ್ತೇವೆ ಎಂದು ಅನೇಕರು ಹೇಳುತ್ತಿರುತ್ತಾರೆ. ಅಂದ ಮೇಲೆ ವಿನಾಶಕ್ಕೋಸ್ಕರ ಎಲ್ಲಾ ತಯಾರಿ ನಡೆಯುತ್ತಿದೆ. ಅವಶ್ಯವಾಗಿ ವಿನಾಶ ಆಗಲೇಬೇಕು. ಬಾಂಬ್ಸ್ ಅನ್ನು ಹಾಕದೇ ಇದ್ದರೆ ವಿನಾಶ ಆಗಲು ಸಾಧ್ಯ ಇಲ್ಲ. ಬಾಂಬ್ಸ್ ಅನ್ನು ಹಾಕಬಾರದು, ಆಗ ವಿನಾಶ ಆಗುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ನಿಮಗೋಸ್ಕರ ಅವಶ್ಯವಾಗಿ ಹೊಸ ಜಗತ್ತು ಬೇಕು ಅಂದ ಮೇಲೆ ಬಾಂಬ್ಸ್ ಅನ್ನು ಅವಶ್ಯವಾಗಿ ಹಾಕುತ್ತಾರೆ, ಅವಶ್ಯವಾಗಿ ವಿನಾಶ ಆಗುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆದ್ದರಿಂದ ನಿಮಗೆ ಬಹಳಷ್ಟು ಖುಷಿಯಾಗಬೇಕು. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು ಕರೆಯುತ್ತಾರೆ. ನಾಟಕದ ಅನುಸಾರ ಎಲ್ಲರೂ ಸಾಯಲೇಬೇಕು. ಮಕ್ಕಳಿಗೆ ನಾಟಕದ ಜ್ಞಾನ ಗೊತ್ತಿರುವ ಕಾರಣ ಮಕ್ಕಳ ಸ್ಥಿತಿ ವಿಚಲಿತ ಆಗುವುದಿಲ್ಲ. ನೀವು ಸಾಕ್ಷಿಯಾಗಿ ಈ ನಾಟಕವನ್ನು ನೋಡುತ್ತೀರಾ. ಇಲ್ಲಿ ಅಳುವ ಅವಶ್ಯಕತೆಯೇ ಇಲ್ಲ. ಸಮಯಕ್ಕೆ ಸರಿಯಾಗಿ ಎಲ್ಲರೂ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಈಗ ಆತ್ಮರಾದ ನಿಮಗೆ ಗೊತ್ತಿದೆ, ನಾವು ಸತ್ಯುಗದ ರಾಜ್ಯದಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೇವೆ, ನಾವು ಸತ್ಯುಗದಲ್ಲಿ ರಾಜಕುಮಾರ ಆಗುತ್ತೇವೆ ಎಂದು ನಿಮಗೆ ಗೊತ್ತಿದೆ. ಆತ್ಮಕ್ಕೆ ಗೊತ್ತಿದೆ, ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಸರ್ಪದಲ್ಲೂ ಕೂಡ ಆತ್ಮ ಇದೆ. ನೀವೀಗ ಹೇಳುತ್ತೀರಾ, ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ. ಕೆಲವೊಮ್ಮೆ ಮಧ್ಯದಲ್ಲೇ ಆ ಶರೀರವನ್ನು ಕೂಡ ತ್ಯಾಗ ಮಾಡಿ ಪುನಃ ಮಗುವಾಗಿ ಹುಟ್ಟುತ್ತೇನೆ. ಮಕ್ಕಳಂತೂ ಹುಟ್ಟುತ್ತಿರುತ್ತಾರೆ. ಪುನರ್ಜನ್ಮವನ್ನು ಎಲ್ಲರೂ ಪಡೆದುಕೊಳ್ಳಲೇಬೇಕು. ಇದೆಲ್ಲ ವಿಚಾರ ಸಾಗರ ಮಂಥನವನ್ನು ಮಾಡುವಂತಹ ಜ್ಞಾನದ ಮಾತಾಗಿದೆ. ಈ ರೀತಿ ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯುತ್ತಿರುತ್ತದೆ. ಎಲ್ಲಾ ಮಾತಿಗಿಂತ ಮುಖ್ಯ ಮಾತು ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುವುದು. ಹೇಗೆ ಲೌಕಿಕದಲ್ಲಿ ಮಕ್ಕಳು ಪ್ರೀತಿಯಿಂದ ತಂದೆ ತಾಯಿಗೆ ತಕ್ಷಣ ಅಂಟಿಕೊಳ್ಳುತ್ತಾರೆ, ಅದೇ ರೀತಿ ಬಹಳ ಪ್ರೀತಿಯಿಂದ ಬುದ್ಧಿಯೋಗದ ಮೂಲಕ ನೀವು ಪರಮಾತ್ಮ ತಂದೆಗೆ ತಕ್ಷಣ ಅಂಟಿಕೊಳ್ಳಬೇಕು.
ಈಗ ನೀವು ಸ್ವಯಂ ಅನ್ನು ನೋಡಿಕೊಳ್ಳಿ, ನಾನು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಎಂದು. ನಾರದನ ಉದಾಹರಣೆ ಇದೆ ತಾನೆ. ಭಕ್ತರು ಎಲ್ಲಿಯವರೆಗೂ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಅವರು ದೇವತೆಗಳಾಗಲು ಸಾಧ್ಯ ಇಲ್ಲ. ಇಲ್ಲಿ ಕೇವಲ ಲಕ್ಷ್ಮಿಯನ್ನು ವರಿಸುವಂತಹ ಮಾತಷ್ಟೇ ಇಲ್ಲ, ಇದು ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಮೊದಲು ಸತೋ ಪ್ರಧಾನ ಆಗಿದ್ದೆವು. ಯಾವಾಗ ನಾವು ಸತೋ ಪ್ರಧಾನ ಆತ್ಮರಾಗಿದ್ದೆವೋ ಆಗ ನಾವು ಇಡೀ ವಿಶ್ವದ ಮೇಲೆ ರಾಜ್ಯವನ್ನು ಆಳುತ್ತಿದ್ದೆವು. ನಾವೀಗ ಪುನಃ ಸತೋ ಪ್ರಧಾನ ಆಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ನಮ್ಮ ಶಕ್ತಿಗನುಸಾರವಾಗಿ, ನಮ್ಮ ಯೋಗಕ್ಕನುಸಾರವಾಗಿ ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ನಾವು ಪಡುತ್ತೇವೆ. ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬಹುದು, ನಾನು ಎಷ್ಟು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ, ನನ್ನಲ್ಲಿ ಎಷ್ಟು ದೇಹಾಭಿಮಾನ ಸಮಾಪ್ತಿಯಾಗಿದೆ, ನಾನೀಗ ಎಷ್ಟು ದೇಹಾಭಿಮಾನದಿಂದ ಮುಕ್ತ ಆಗಿದ್ದೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಆತ್ಮನಾದ ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ. ಈಗ ಆತ್ಮನಾದ ನಾನು ಈ ಶರೀರದ ಮೂಲಕ ಕಾರ್ಯವನ್ನು ಮಾಡಿಸಿಕೊಳ್ಳುತ್ತೇನೆ. ಈ ಇಂದ್ರಿಯಗಳು ನನ್ನ ಇಂದ್ರಿಯ ಆಗಿದೆ. ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ. ಈ ನಾಟಕ ಬೇಹದ್ದಿನ ದೊಡ್ಡ ನಾಟಕ ಆಗಿದೆ. ಈ ಬೇಹದ್ದಿನ ದೊಡ್ಡ ನಾಟಕದಲ್ಲಿ ನಾನು ಪಾತ್ರಧಾರಿಯಾಗಿದ್ದೇನೆ. ಈ ನಾಟಕದಲ್ಲಿ ಎಲ್ಲರೂ ನಂಬರ್ ವಾರಾಗಿ ಪಾತ್ರಧಾರಿಗಳಾಗಿದ್ದಾರೆ. ನಾವೀಗ ಅರ್ಥ ಮಾಡಿಕೊಳ್ಳಬಹುದು, ಈ ನಾಟಕದಲ್ಲಿ ಯಾರು ಫಸ್ಟ್ ಗ್ರೇಡ್ ನಲ್ಲಿ ಇದ್ದಾರೆ, ಯಾರು ಸೆಕೆಂಡ್ ಗ್ರೇಡ್ ನಲ್ಲಿ ಇದ್ದಾರೆ, ಯಾರು ಥರ್ಡ್ ಗ್ರೇಡ್ ನಲ್ಲಿ ಇದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಮೂಲಕ ನಾಟಕದ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಾಗಿದೆ. ರಚಯಿತ ಆದಂತಹ ತಂದೆಯ ಮೂಲಕ ರಚನೆಯ ಜ್ಞಾನ ಪ್ರಾಪ್ತಿಯಾಗಿದೆ. ರಚಯಿತ ಆದಂತಹ ತಂದೆ ಬಂದು ತಮ್ಮ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು ರಚನೆಯ ರಹಸ್ಯವನ್ನು ಕೂಡ ತಿಳಿಸುತ್ತಾರೆ. ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ರಥ ಆಗಿದೆ. ಈ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿ ಈ ಸೃಷ್ಟಿಗೆ ಬರುತ್ತಾರೆ. ಈ ತನುವಿನಲ್ಲಿ ಇಬ್ಬರು ಆತ್ಮರಿದ್ದಾರೆ ಎಂದು ನೀವೀಗ ಹೇಳುತ್ತೀರಾ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುವ ಕಾರಣ ಬ್ರಹ್ಮನ ತನುವಿನಲ್ಲಿ ಶಿವ ತಂದೆಯ ಆತ್ಮ ಕೂಡ ಇದೆ, ಬ್ರಹ್ಮ ತಂದೆಯ ಆತ್ಮ ಕೂಡ ಇದೆ ಎಂದು ನೀವೀಗ ಹೇಳುತ್ತೀರಾ. ಇದಂತೂ ಸಾಮಾನ್ಯ ಮಾತಾಗಿದೆ. ಪಿತೃಗಳನ್ನು ಬೇರೆಯವರ ತನುವಿನಲ್ಲಿ ಕರೆಸಿ ಆ ಪಿತೃಗಳಿಗೆ ಜಗತ್ತಿನ ಜನ ಊಟವನ್ನು ಮಾಡಿಸುತ್ತಾರೆ. ಆ ಪಿತೃಗಳ ಆತ್ಮ ಬೇರೆಯವರ ತನುವಿನಲ್ಲಿ ಬರುತ್ತದೆ. ಹಿಂದಿನ ಕಾಲದಲ್ಲಿ ಪಿತೃಗಳ ಆತ್ಮವನ್ನು ಬಹಳಷ್ಟು ಕರೆಸುತ್ತಿದ್ದರು. ಆ ತನುವಿನ ಮೂಲಕ ಪಿತೃಗಳ ಆತ್ಮವನ್ನು ಮಾತನಾಡಿಸುತ್ತಿದ್ದರು. ಈಗ ಎಲ್ಲರೂ ತಮೋಪ್ರಧಾನ ಆಗಿದ್ದಾರೆ. ಈಗಲೂ ಕೂಡ ಕೆಲವರು ಹೇಳುತ್ತಾರೆ, ನಾನು ಹಿಂದಿನ ಜನ್ಮದಲ್ಲಿ ಇಂತಹ ವ್ಯಕ್ತಿಯಾಗಿದ್ದೆ ಎಂದು. ಭವಿಷ್ಯದ ಬಗ್ಗೆ ಯಾರೂ ಹೇಳುವುದಿಲ್ಲ. ನಾನು ಮುಂದೆ ಇಂತಹ ವ್ಯಕ್ತಿ ಆಗುತ್ತೇನೆ ಎಂದು ಭವಿಷ್ಯದ ಬಗ್ಗೆ ಯಾರೂ ಹೇಳುವುದಿಲ್ಲ. ತಮ್ಮ ಹಿಂದಿನ ಜನ್ಮದ ಬಗ್ಗೆ ಅನೇಕರು ಹೇಳುತ್ತಾರೆ, ಆದರೆ ಎಲ್ಲರ ಮಾತಿನ ಬಗ್ಗೆಯೂ ಎಲ್ಲರೂ ವಿಶ್ವಾಸವನ್ನು ಇಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವೀಗ ಶಾಂತಿಯಲ್ಲಿ ಇರಬೇಕು. ಎಷ್ಟು ಸಾಧ್ಯವೋ ಅಷ್ಟು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿ ಆಗಬೇಕು. ನೀವೀಗ ಸಂಪೂರ್ಣ ಶಕ್ತಿಶಾಲಿ ಆಗಬೇಕು. ಯಾವಾಗ ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿ ಆಗುತ್ತೀರೋ ಆಗ ನೀವು ಬಹಳಷ್ಟು ಪರಿಪಕ್ವ ಆಗುತ್ತೀರಾ. ಈಗ ಮಕ್ಕಳಾದ ನೀವು ಬಹಳಷ್ಟು ಮುಗ್ಧ ಆಗಿದ್ದೀರಾ.
ಭಾರತದ ನಿವಾಸಿಗಳೇ ದೇವಿ ದೇವತೆಯಾಗಿದ್ದಾಗ ಬಹಳಷ್ಟು ಶಕ್ತಿಶಾಲಿಯಾಗಿದ್ದರು. ಧನ ಸಂಪತ್ತಿನಿಂದ ನೀವೆಲ್ಲರೂ ಸತ್ಯುಗದಲ್ಲಿ ಭರ್ಪೂರ್ ಆಗಿದ್ದೀರಿ. ಈಗ ನಿಮ್ಮ ಸಂಪೂರ್ಣ ಖಜಾನೆ ಖಾಲಿಯಾಗಿದೆ. ಸತ್ಯುಗದಲ್ಲಿ ನೀವು ಬಹಳಷ್ಟು ಶ್ರೀಮಂತರಾಗಿದ್ದೀರಿ. ಈಗ ನೀವು ಕಂಗಾಲಾಗಿದ್ದೀರಾ. ನಿಮಗೆ ಗೊತ್ತಿದೆ, ಭಾರತ ದೇಶ ಮೊದಲು ಶ್ರೀಮಂತ ದೇಶ ಆಗಿತ್ತು, ಈಗ ಬಡ ದೇಶ ಆಗಿದೆ. ಈಗ ಎಲ್ಲರೂ ಹಸಿವಿನಿಂದ ಸಾಯಬೇಕಾಗುತ್ತದೆ. ಅನೇಕರಿಗೆ ಆಹಾರ ಕೂಡ ಊಟ ಮಾಡಲು ಸಿಗುವುದಿಲ್ಲ. ಅನೇಕರಿಗೆ ಕುಡಿಯಲು ನೀರು ಕೂಡ ಸಿಗುವುದಿಲ್ಲ. ಕೆಲವೊಂದು ಕಡೆ ನೆರೆಹಾವಳಿ ಆಗುತ್ತದೆ, ಅಂದರೆ ಎಲ್ಲಿ ನೋಡಿದರೂ ನೀರೇ ನೀರು ಇರುತ್ತದೆ. ಇನ್ನು ಕೆಲವು ಸ್ಥಾನದಲ್ಲಿ ಕುಡಿಯಲು ಒಂದು ಹನಿ ನೀರು ಕೂಡ ಸಿಗುವುದಿಲ್ಲ. ಈ ಸಮಯದಲ್ಲಿ ದುಃಖದ ಅಲೆ ಜಗತ್ತಿನ ತುಂಬಾ ಇದೆ. ಈಗ ಈ ಸಮಯದಲ್ಲಿ ಜಗತ್ತಿನಲ್ಲಿ ದುಃಖದ ಮೋಡ ಇದೆ, ಸತ್ಯುಗದಲ್ಲಿ ಸುಖದ ಮೋಡ ಇರುತ್ತದೆ. ಈ ಆಟದ ಬಗ್ಗೆ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಆಟದ ಬಗ್ಗೆ ಗೊತ್ತಿಲ್ಲ. ಬ್ಯಾಡ್ಜ್ನ ಬಗ್ಗೆ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಲೌಕಿಕ ತಂದೆ ಹದ್ದಿನ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಪಾರಲೌಕಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಪಾರಲೌಕಿಕ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಮಾತ್ರ ಬಂದು ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ. ಈಗ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಈ ಕಬ್ಬಿಣದ ಯುಗ ಪುನಃ ಚಿನ್ನದ ಯುಗ ಅವಶ್ಯವಾಗಿ ಆಗಲೇಬೇಕು. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಪ್ರತಿದಿನ ಸ್ವಯಂ ಅನ್ನು ಕೇಳಿಕೊಳ್ಳಿ, ಈ ದಿನ ನಾನು ಯಾವ ಕೆಟ್ಟ ಕಾರ್ಯವನ್ನು ಮಾಡಲಿಲ್ಲ ತಾನೆ, ಯಾರ ಬಗ್ಗೆಯೂ ನನ್ನ ಮನಸ್ಸಿನಲ್ಲಿ ವಿಕಾರದ ವಿಚಾರ ಬರಲಿಲ್ಲ ತಾನೆ, ನಾನು ಈ ದಿನ ಸ್ವಯಂನ ನಶೆಯಲ್ಲಿ ಸ್ಥಿತ ಆಗಿದ್ದೆನೋ ಅಥವಾ ಅಲ್ಲ ಸಲ್ಲದ ವ್ಯರ್ಥ ಮಾತಿನಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆದೆನೋ ಎಂದು ಸ್ವಯಂ ಅನ್ನು ಕೇಳಿಕೊಳ್ಳಿ. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಿದ್ದಾರೆ. ಒಂದು ವೇಳೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪರಮಾತ್ಮ ತಂದೆ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತಹ ಮಕ್ಕಳು ನೀವಾಗಿದ್ದೀರಾ ಎಂದು ತಿಳಿದುಕೊಳ್ಳುತ್ತಾರೆ. ಒಂದು ವೇಳೆ ನಾವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರು ನಾವಾಗಿ ಬಿಡುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನ ಮತ್ತು ಯೋಗದ ನಶೆಯಲ್ಲಿ ಸದಾ ಸ್ಥಿತ ಆಗಿರಬೇಕು. ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಅಲ್ಲ ಸಲ್ಲದ ವ್ಯರ್ಥ ಚಿಂತನೆಯಲ್ಲಿ ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಸೆಕೆಂಡ್ ಪಾಯಿಂಟ್, ಆತ್ಮರಾದ ನಾವು ಪರಸ್ಪರ ಸಹೋದರರಾಗಿದ್ದೇವೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ವಿದೇಹಿಗಳಾಗಿ ಸ್ವಧರ್ಮದಲ್ಲಿ ಸ್ಥಿತಾಗಿ ಒಬ್ಬ ತಂದೆಯನ್ನು ನಾವೀಗ ನೆನಪು ಮಾಡಬೇಕು.
ಇಂದಿನ ವರದಾನ ಆಗಿದೆ ಸ್ವಸ್ವರೂಪ ಮತ್ತು ಪರಮಾತ್ಮ ತಂದೆಯ ಸತ್ಯ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ಸತ್ಯತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವಂತಹ ದಿವ್ಯತೆಯಿಂದ ಸಂಪನ್ನಾಗಿ ಯಾರೆಲ್ಲ ಮಕ್ಕಳು ತಮ್ಮ ಸ್ವಸ್ವರೂಪವನ್ನು ಮತ್ತು ಪರಮಾತ್ಮ ತಂದೆಯ ಸತ್ಯ ಸ್ವರೂಪವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳುತ್ತಾರೋ ಮತ್ತು ಅದೇ ಸ್ವರೂಪದ ಸ್ಮೃತಿಯಲ್ಲಿ ಇರುತ್ತಾರೋ ಅವರಲ್ಲಿ ಸತ್ಯತೆಯ ಶಕ್ತಿ ಬಂದು ಬಿಡುತ್ತದೆ. ಅವರ ಪ್ರತಿಯೊಂದು ಸಂಕಲ್ಪ ಸದಾ ಸತ್ಯತೆಯಿಂದ ಸಂಪನ್ನ ಆಗಿರುತ್ತದೆ ಅಥವಾ ಅವರ ಪ್ರತಿಯೊಂದು ಸಂಕಲ್ಪ ದಿವ್ಯತೆಯಿಂದ ಸಂಪನ್ನ ಆಗಿರುತ್ತದೆ. ಸಂಕಲ್ಪ, ಮಾತು, ಕರ್ಮ ಮತ್ತು ಸಂಬಂಧ ಸಂಪರ್ಕ ಎಲ್ಲ ಮಾತಿನಲ್ಲೂ ಅವರ ಮೂಲಕ ಸರ್ವರಿಗೂ ದಿವ್ಯತೆಯ ಅನುಭವ ಆಗುತ್ತದೆ. ಸತ್ಯತೆಯನ್ನು ಸಿದ್ಧ ಮಾಡುವಂತಹ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಮ್ಮಲ್ಲಿ ಸತ್ಯತೆಯ ಶಕ್ತಿ ಇದ್ದರೆ ನಾವು ಖುಷಿಯಿಂದ ನೃತ್ಯವನ್ನು ಮಾಡುತ್ತಿರುತ್ತೇವೆ. ಇಂದಿನ ಶ್ಲೋಗನ್ ಆಗಿದೆ, ಶಕ್ತಿಯನ್ನು ನೀಡುವಂತಹ ಸೇವೆಯನ್ನು ಮಾಡಿ, ಆಗ ಸಮಸ್ಯೆಗಳು ಸಹಜವಾಗಿ ಓಡಿ ಹೋಗುತ್ತದೆ. ಸರ್ವ ಸಮಸ್ಯೆಯನ್ನು ಸಹಜವಾಗಿ ಓಡಿಸುವುದಕ್ಕೋಸ್ಕರ ಸರ್ವರಿಗೂ ಶಕ್ತಿಯನ್ನು ದಾನವಾಗಿ ನೀಡುವಂತಹ ಸೇವೆಯನ್ನು ಮಾಡಬೇಕು. ಮನಸಾ ಸೇವೆಯನ್ನು ಮಾಡಿದಾಗ ಸಮಸ್ಯೆಗಳು ಓಡಿ ಹೋಗುತ್ತದೆ. ಒಳ್ಳೆಯದು. Omshanti.